Pak ಪ್ರಜೆಗಳು ಎಲ್ಲೇ ಇದ್ದರೂ ಕೂಡ ತಕ್ಷಣವೇ ಅವರನ್ನ ಗಡೀಪಾರು ಮಾಡಿಬಿಡಿ ಅಂತ ಹೇಳಿ ಎಲ್ಲ ರಾಜ್ಯಗಳ ಸಿಎಂಗಳಿಗೆ amit shah ಸೂಚನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿರಲಿ, ತಮಿಳುನಾಡಲ್ಲಿರಲಿ, ಯುಪಿನಲ್ಲಿರಲಿ, ಯಾವುದೇ ರಾಜ್ಯದಲ್ಲಿ ಪಾಕಿಸ್ತಾನದ ಪ್ರಜೆಗಳಿದ್ದರೆ ಇಮ್ಮಿಡಿಯೇಟ್ ಆಗಿ ಅವರನ್ನು ನಿಮ್ಮ ನಿಮ್ಮ ರಾಜ್ಯಗಳಿಂದ ಗಡೀಪಾರು ಮಾಡಬೇಡಿ ಅಂತ ಹೇಳಿ amit shah ಅವರ ಸೂಚನೆ ಇದೆ. ಕೇಂದ್ರದ ಗೃಹ ಸಚಿವರು ಪಾಕ್ ಪ್ರಜೆಗಳ ಪತ್ತೆ ಹಚ್ಚೋದಕ್ಕೆ ಕೇಂದ್ರ ಗೃಹ ಸಚಿವ ಇದೀಗ ನಿರ್ದೇಶನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಪ್ರಜೆಗಳ ನಿಖರ ಅಂಕಿಅಂಶ ನೀಡಬೇಕು ನಮಗೆ ಅಂತ ಕೂಡ ಸೂಚನೆ ಹೋಗಿದೆ. ಪಾಕ್ ಪ್ರಜೆಗಳನ್ನು ಮೊದಲು ಗುರುತಿಸಿ ವಾಪಸ್ ಕಳಿಸ್ಬಿಡಿ ಅವರನ್ನ, ಯಾವ ಪಾಕ್ ಪ್ರಜೆಗಳನ್ನು ಕೂಡ ಉಳಿಸಿಕೊಳ್ಳಬೇಡಿ, ದೇಶದಲ್ಲಿರ್ತಕ್ಕಂಥ ಪಾಕ್ ಪ್ರಜೆಗಳ ಪತ್ತೆಗೆ ಸಹಕರಿಸಿ, ಕೇಂದ್ರ ಸರ್ಕಾರಕ್ಕೆ ಖಚಿತ ಮಾಹಿತಿ ರವಾನಿಸಿ ಅಂತ ಹೇಳಿ amit shah ಸೂಚನೆ ಕೊಟ್ಟಿರೋದು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ. ಪಾಕ್ ಪ್ರಜೆಗಳು ಎಲ್ಲೇ ಇದ್ದರೂ ಕೂಡ ತಕ್ಷಣವೇ ಅವರನ್ನ ಗಡೀಪಾರು ಮಾಡಿಬಿಡಿ ಅಂತ ಹೇಳಿ ಎಲ್ಲ ರಾಜ್ಯಗಳ ಸಿಎಂಗಳಿಗೆ amit shah ಸೂಚನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿರಲಿ, ತಮಿಳುನಾಡಲ್ಲಿರಲಿ, ಯುಪಿನಲ್ಲಿರಲಿ, ಯಾವುದೇ ರಾಜ್ಯದಲ್ಲಿ ಪಾಕಿಸ್ತಾನದ ಪ್ರಜೆಗಳಿದ್ದರೆ ಇಮ್ಮಿಡಿಯೇಟ್ ಆಗಿ ಅವರನ್ನು ನಿಮ್ಮ ನಿಮ್ಮ ರಾಜ್ಯಗಳಿಂದ ಗಡೀಪಾರು ಮಾಡಬೇಡಿ ಅಂತ ಹೇಳಿ amit shah ಅವರ ಸೂಚನೆ ಇದೆ. ಕೇಂದ್ರದ ಗೃಹ ಸಚಿವರು ಪಾಕ್ ಪ್ರಜೆಗಳ ಪತ್ತೆ ಹಚ್ಚೋದಕ್ಕೆ ಕೇಂದ್ರ ಗೃಹ ಸಚಿವ ಇದೀಗ ನಿರ್ದೇಶನ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಪ್ರಜೆಗಳ ನಿಖರ ಅಂಕಿಅಂಶ ನೀಡಬೇಕು ನಮಗೆ ಅಂತ ಕೂಡ ಸೂಚನೆ ಹೋಗಿದೆ. ಪಾಕ್ ಪ್ರಜೆಗಳನ್ನು ಮೊದಲು ಗುರುತಿಸಿ ವಾಪಸ್ ಕಳಿಸ್ಬಿಡಿ ಅವರನ್ನ, ಯಾವ ಪಾಕ್ ಪ್ರಜೆಗಳನ್ನು ಕೂಡ ಉಳಿಸಿಕೊಳ್ಳಬೇಡಿ, ದೇಶದಲ್ಲಿರ್ತಕ್ಕಂಥ ಪಾಕ್ ಪ್ರಜೆಗಳ ಪತ್ತೆಗೆ ಸಹಕರಿಸಿ, ಕೇಂದ್ರ ಸರ್ಕಾರಕ್ಕೆ ಖಚಿತ ಮಾಹಿತಿ ರವಾನಿಸಿ ಅಂತ ಹೇಳಿ amit shah ಸೂಚನೆ ಕೊಟ್ಟಿರೋದು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ.